Lakshmi Hebbalkar ಹಾಗೂ ct ravi ನಡುವಿನ ಅಶ್ಲೀಲ ವಾಕ್ಸಮರದ ಕೇಸ್ ಈಗ ಸಿಐಡಿ ತನಿಖೆಗೆ ಹೋಗಿದೆ. ಸಿಐಡಿಗೆ ಈ ಪ್ರಕರಣವನ್ನು ಕೊಟ್ಟಿದ್ದಕ್ಕೂ ಬಿಜೆಪಿಯವರು ಸಿಟ್ಟಾಗಿದ್ದಾರೆ. ನ್ಯಾಯಾಂಗ ತನಿಖೆ ನಡೆಸಬೇಕು ಅಂತ ಹೇಳಿ ಗವರ್ನರ್ಗೆ ದೂರು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಸಿಟಿ ರವಿಯವರನ್ನ ಕೊಲೆಗಾರ ಅಂದಿದ್ದು ನಿಜ ಅಂತ ಒಪ್ಕೊಳ್ತಾ ಇರುವಂತಹ ಮಹಿಳಾ ಮಂತ್ರಿ ಸಿಟಿ ರವಿಯವರು ಅವರ ಮನೆಗೂ ಹತ್ರನೇ ಆಗುವಂತಹ ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡಲಿ ಅಂತ ಸವಾಲೆಸೆದಿದ್ದಾರೆ.
ಧರ್ಮಸ್ಥಳ ಇದೆ, ಬನ್ನಿ ನೀವು ಪ್ರಮಾಣ ಮಾಡಿ.
ಕಾಲ ಮೀರೋಗಿದೆ, ಪೊಲೀಸ್ ಎನ್ಕ್ವೈರಿ ಮುಗಿದಿಲ್ಲ, ಎನ್ಕ್ವೈರಿ ಮುಗಿದು ನ್ಯಾಯಾಲಯ ತೀರ್ಪು ಬರಲಿ.
ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು. ಈ ಗಾದೆ ಮಾತು ಯಾವತ್ತೂ ಸುಳ್ಳಾಗಿಲ್ಲ. ಆಡೋ ಮಾತು ನೋಡೋ ನೋಟ ಸರಿಯಾಗಿದ್ರೆ ಯಾರಿಗೂ ಯಾವ ಸಮಸ್ಯೆನೂ ಆಗಲ್ಲ. ಆದ್ರೆ ಬೆಳಗಾವಿ ಅಧಿವೇಶನದಲ್ಲಿ ct ravi ಆಡಿದ ಮಾತುಗಳು, ಅದಕ್ಕೆ lakshmi hebbalkar ಆಡಿದ್ದ ಮಾತುಗಳು ಮತ್ತು ಅದಕ್ಕೆ ಮತ್ತೆ ct ravi ಆಡಿದ್ರು ಎನ್ನಲಾದ ಅವಾಚ್ಯ ಪದಗಳು ದೊಡ್ಡ ಸುದ್ದಿ ಆಗ್ತಿವೆ. ಯಾವ ಮಟ್ಟಿಗೆ ಅಂದ್ರೆ ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡು ಸಿಟಿ ರವಿಯಣ್ಣ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmi hebbalkar ಸವಾಲ್ ಹಾಕಿದ್ದಾರೆ. ಆತ್ಮಸಾಕ್ಷಿ ಇದ್ರೆ ಧರ್ಮಸ್ಥಳಕ್ಕೆ ಬನ್ನಿ ಅಂತಾನೂ ಹೆಬ್ಬಾಳ್ಕರ್ ಸವಾಲ್ ಎಸೆದಿದ್ದಾರೆ. ಆದ್ರೆ ಯಾಕೋ ಹೆಬ್ಬಾಳ್ಕರ್ ಹಾಕಿದ ಸವಾಲನ್ನ ಇವತ್ತು ಸಿಟಿ ರವಿಯವರು ಸ್ವೀಕರಿಸೋಕೆ ರೆಡಿಯಿಲ್ಲ. ನಾನು ಕೆಟ್ಟ ಬೈಗುಳ ಬೈದಿಲ್ಲ, ಆಣೆ ಮಾಡೋಕೆ ರೆಡಿ ಅಂತ ಹೇಳೋ ಮನಸ್ಸನ್ನೇ ಮಾಡ್ಲಿಲ್ಲ. ಬದಲಿಗೆ ದೊಡ್ಡವರು ಕೆಸರಿನಿಂದ ದೂರ ಉಳಿಯೋಕ್ ಹೇಳಿದ್ದಾರೆ ಅಂತ ಸುಮ್ಮನಾಗಿ ಹೋದ್ರು.
ದೇವರನ್ನ ನಂಬಿದ್ದೀನಿ, ನೀವು ದೇವರನ್ನ ನಂಬಿದ್ದೀರಾ. ನಿಮ್ಮ ಊರಿಗೆ ತುಂಬಾ ಹತ್ರ ಧರ್ಮಸ್ಥಳ ಇದೆ, ಬನ್ನಿ ನೀವು ಪ್ರಮಾಣ ಮಾಡಿ, ನಾನು ಪ್ರಮಾಣ ಮಾಡ್ತೀನಿ. ಇದೇನು ಜನರಿಗೆ ಅಥವಾ ಸಮಾಜಕ್ಕೆ ತೋರಿಸೋದಲ್ಲ, ಆತ್ಮಸಾಕ್ಷಿಗೋಸ್ಕರ ಹೇಳ್ತಾ ಇರೋದು ಇದನ್ನ.
ಆಮೇಲೆ ದೂರು ಕೊಟ್ಟು ಪೊಲೀಸ್ ದೌರ್ಜನ್ಯ ಎಲ್ಲ ಮಾಡಿಸಿ ಈಗ ಕರೀತಾ ಇದ್ದಾರೆ. ಕಾಲ ಮೀರೋಗಿದೆ, ಪೊಲೀಸ್ ಎನ್ಕ್ವೈರಿ ಮುಗಿದಿಲ್ಲ, ಎನ್ಕ್ವೈರಿ ಮುಗಿದು ನ್ಯಾಯಾಲಯ ತೀರ್ಪು ಬರಲಿ. ನಿನ್ನೆ ಒಬ್ಬರು ಹಿರಿಯರು ಬಂದವರು ನನಗೊಂದು ಮಾತು ಹೇಳಿದ್ದಾರೆ, ರವಿ ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಹೋಗಿ ಸ್ನಾನ ಮಾಡಬೇಕು, ನೀನು ಹೋಗಿ ಕೆಸರಿಗೆ ಬಿದ್ದರೂ ನೀನೇ ಹೋಗಿ ಸ್ನಾನ ಮಾಡಬೇಕು, ಸಾಧ್ಯವಾದಷ್ಟು ಕೆಸರಿಂದ ದೂರ ಇರು ಅಂತ ಹೇಳಿದ್ದಾರೆ.
ಧರ್ಮಸ್ಥಳಕ್ಕೆ ಬಂದು ನಾನು ಸದನದಲ್ಲಿ ಅಂತಹ ಮಾತುಗಳನ್ನ ಹೇಳೇ ಇಲ್ಲ ಎಂದು ಆಣೆ ಮಾಡಿ ಅಂತಿದ್ದಾರೆ lakshmi hebbalkar. ಆದ್ರೆ ಆಣೆ ಪ್ರಮಾಣ ಮಾಡಲ್ಲ ಅಂತ ಪರೋಕ್ಷವಾಗಿ ct ravi ಹಿಂದೆ ಸರಿದಿದ್ದಾರೆ. ಇದರ ಮಧ್ಯೆನೇ ಸಿಟಿ ರವಿಯವರನ್ನ ಕೊಲೆಗಾರ ಅಂದಿದ್ಯಾಕೆ ಅಂತ ರವಿ ಪತ್ನಿ ಮೊನ್ನೆ News18 ಮೂಲಕ ಪ್ರಶ್ನೆ ಮಾಡಿದ್ರು. ನಾನು ಕೊಲೆಗಾರ ಅಂದಿದ್ದು ನಿಜ, ಆದ್ರೆ ಸಿಟಿ ರವಿನೂ ಬೈದಿದ್ದನ್ನ ಒಪ್ಪಿಕೊಳ್ಳಲಿ ಅಂತ News18 ಸಂದರ್ಶನದಲ್ಲಿ lakshmi hebbalkar ಮರುಸವಾಲು ಹಾಕಿದ್ರು.
ಅವ್ರು ಕೊಲೆ ಮಾಡಿದ್ದು ನೋಡಿದಾರಾ? ಅವ್ರು ಯಾಕೆ ಆ ಥರ ಆ ವಿಷಯನ ಇಟ್ಕೊಂಡು ಸೆಷನ್ನಲ್ಲಿ ಪ್ರವೋಕ್ ಮಾಡಿದ್ರು ಅನ್ನೋದು ನಿಜವಾಗ್ಲೂ ನಂಗೆ ಗೊತ್ತೇ ಇಲ್ಲ. ಅದನ್ನ ಯಾಕೆ ಪದೇ ಪದೇ ಕೊಲಗಡ್ಕ ಅಂತ ಅವ್ರು ಹೇಳ್ತಾರೆ ನನ್ಗೆ ಇವತ್ತು ಅರ್ಥ ಆಗ್ತಾ ಇಲ್ಲ.
ಮುಗ್ಧ 3 ಜನರ ಜೀವಹಾನಿಗೆ ನೀವು ಕಾರಣ ಆಗಿದ್ದೀರಾ, ಹಾಗಾದ್ರೆ ನೀವು ಕೊಲೆಗಾರ ಅಂದಿದ್ದು ನಾನು ನಿಜ ಅಂತ ಹೇಳ್ತೀನಿ, ನಾನು ಅಂದೆಲ್ಲ ಅಂತ ಅಂದೆಲ್ಲ. ಆದ್ರೆ ಅದೇ ct ravi ಅವ್ರು ಏನ್ ಹೇಳ್ತಾರೆ?
lakshmi hebbalkar ಅವರ ಸಿಟ್ಟು ಇಷ್ಟಕ್ಕೆ ಮುಗಿಲಿಲ್ಲ. ct ravi ಪರವಾಗಿ ಮಾತಾಡಿದ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ HD Kumaraswamy ಅವರನ್ನು ಮಾತಲ್ಲೇ ತಿವಿದ್ರು.
ಸಿಟಿ ರವಿ ಮೇಲೆ ಹಲ್ಲೆ ಮಾಡಿದ್ದ.
5 ದಿವಸದ ನಂತರ ಎಲ್ಲ ಸಾಕ್ಷಿ ನಾಶ ಮಾಡಿ ಎಲ್ಲ ಮಾಡಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ.
ಎಷ್ಟೊಂದು ಬಾಲಿಶ ಹೇಳಿಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಏನ್ ರಾಜಕಾರಣದಲ್ಲಿ ಒಮ್ಮೆ ಮಂತ್ರಿ ಆದ ತಕ್ಷಣ ಸೊಕ್ಕಿನಿಂದ ಮೆರೆಯೋದಾಗ್ಲಿ, ಬೇರೆಯವರಿಗೆ ಮರ್ಯಾದೆ ಅವಮರ್ಯಾದೆ ಮಾಡೋದಾಗ್ಲಿ ಅದು ನಮ್ಮ ಸಂಸ್ಕೃತಿ ಅಲ್ಲ.
ಈ ರೀತಿಯ ದುರುಪಯೋಗ, ಈ ರೀತಿಯ ಕಾನೂನಿನ ಉಲ್ಲಂಘನೆ ಸರ್ಕಾರದಿಂದ ಆಗ್ತಾ ಇರತಕ್ಕಂಥದ್ದು ನಾವೆಲ್ಲ ಗಮನಿಸ್ತಾ ಇದ್ದೇವೆ.
ಕುಮಾರಸ್ವಾಮಿ ಅವ್ರಿಗೆ ಏನು ಹೇಳೋದುಂಟು ನಾನು? ಏನಾಗಿದೆ ಅವರ ಕುಟುಂಬದಲ್ಲಿ ಏನಾಗಿದೆ, ಮಹಿಳೆಯರ ಬಗ್ಗೆ ಎಷ್ಟು ಮಾನ ಮರ್ಯಾದೆ ಇಟ್ಕೊಂಡಿದ್ದಾರೆ ಅನ್ನೋದನ್ನ ಅದನ್ನೇನು ಬಿಚ್ಚಿ ಹೇಳ್ಬೇಕಾ ನಾನು? ಬೇಡ, ಅವ್ರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ಮಾತನಾಡೋದೇ ಬೇಡ. ಒಮ್ಮೊಮ್ಮೆ ಅಸಹ್ಯ ಅನ್ಸುತ್ತೆ ನನಗೆ. ಅವರಿಂದ ಎಕ್ಸ್ಪೆಕ್ಟ್ ಮಾಡುವಂಥವಳು ನಾನಲ್ಲ.
ಹೀಗೆ ತನ್ನ ವಿರುದ್ಧ ct ravi ಅವಾಚ್ಯ ಪದ ಬಳಸಿದ್ದಾರೆಂದು ಆರೋಪಿಸುತ್ತಿರುವ ಸಚಿವೆ lakshmi hebbalkar ಈಗ ಅಗ್ರೆಸಿವ್ ಆಗಿಯೇ ತಿರುಗೇಟು ಕೊಡುತ್ತಿದ್ದಾರೆ. ಪ್ರಹ್ಲಾದ್ ಜೋಶಿ ಹಾಗೂ ಕುಮಾರಸ್ವಾಮಿ ಅವರಿಗೂ ಮಾತಿನಲ್ಲೇ ಬಿಸಿ ಮುಟ್ಟಿಸಿದ್ದಾರೆ. ಸದನದಲ್ಲಿ ct ravi ತಮ್ಮನ್ನ ನಿಂದಿಸಿದ ನಂತರ ಸುಮಾರು 48 ಗಂಟೆಗಳ ಕಾಲ ಅದರಿಂದ ಚೇತರಿಸಿಕೊಳ್ಳೋಕೆ ಸಮಯ ಬೇಕಾಯಿತು ಎನ್ನುತ್ತಿರುವ lakshmi hebbalkar ಈಗ ಸಿಡಿದೆದ್ದ ಸಿಂಹಿಣಿಯಂತೆ ಅಬ್ಬರಿಸೋಕೆ ಶುರು ಮಾಡಿದ್ದಾರೆ. ನಿನ್ನೆಯಷ್ಟೇ ct ರವಿಯವರ ತಲೆ ಮೇಲಿದ್ದ ಬ್ಯಾಂಡೇಜ್ ಬಗ್ಗೆ lakshmi hebbalkar ಪ್ರಶ್ನಿಸಿದ್ದರು. ಇಂದು ct ravi bandage ಬಿಚ್ಚಿಟ್ಟೇ ಕೈನಾಯಕಿಗೆ ತಿರುಗೇಟು ಕೊಟ್ಟಿದ್ದಾರೆ. ಈ ರಾಜಕೀಯ ಬೆಳವಣಿಗೆಗಳ ನಡುವೆ ಬೈಗುಳ ಬಡಿದಾಟ ಕೇಸನ್ನ ಸರ್ಕಾರ ಸಿಐಡಿಗೆ ವಹಿಸಿದೆ. ಸಿಐಡಿಗೆ ಪ್ರಕರಣ ವಹಿಸಿರುವುದಕ್ಕೂ ct ravi ಆಕ್ಷೇಪ ವ್ಯಕ್ತಪಡಿಸಿದ್ದು, ಹೈಕೋರ್ಟ್ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆಗೆ ಮನವಿ ಮಾಡಿದ್ದಾರೆ.
ಸಾಕ್ಷ್ಯಗಳು ಪಕ್ಕದಲ್ಲಿದ್ದವರೆಲ್ಲ ಕೇಳಿಸ್ಕೊಂಡವರು ಅವರು ಹೇಳ್ತಿದ್ದಾರೆ. ಇದೆಲ್ಲ ತನಿಖೆ ಆಗಬೇಕಲ್ಲ, ಅದಕ್ಕಾಗಿ COD ಆದೇಶ ಮಾಡಿದೆ.
CIDಗೆ ಕೊಡಬೇಕು ಅನ್ನೋದಾದರೆ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ CID ತನಿಖೆ ನಡೀಲಿ. ಹಾಲಿ ಹೈಕೋರ್ಟ್ ನ್ಯಾಯಾಧೀಶರಿಗೆ ಅವ್ರು ರಿಪೋರ್ಟ್ ಮಾಡಲಿ, ಡೈರೆಕ್ಷನ್ ಹೈಕೋರ್ಟ್ ನ್ಯಾಯಾಧೀಶರಿಂದ ಪಡೀಲಿ. ಈಗ ರಾಜಕೀಯ ಒತ್ತಡ ಇತ್ತು ಅಂತ ಇಟ್ಕೊಳ್ಳಿ, CIDಯಲ್ಲಿ ನ್ಯಾಯ ಸಿಗಕ್ಕೆ ಸಾಧ್ಯನಾ?
ಅವ್ರಿಗೆ ಅನುಕೂಲ ಇದ್ದಾಗ ಪೊಲೀಸರು ತುಂಬ ಒಳ್ಳೆಯವರು, ನ್ಯಾಯಾಧೀಶರು ತುಂಬ ಒಳ್ಳೆಯವರು. ಅವ್ರ ಸರ್ಕಾರ ಇದ್ದಾಗೆ ಪೊಲೀಸರು ಅಂದರೆ ಅವ್ರ ಮನೆ ದೇವರು. ಈಗ ನ್ಯಾಯಾಲಯ, ಈಗ ಪೊಲೀಸ್ ಇಲಾಖೆ, ಅವರೆಲ್ಲ ವಿಲನ್ಗಳ ಥರ ಕಾಣಿಸ್ತಾರ ರೀ. ರಾಜಕಾರಣ ಮಾಡಬೇಡ್ರಿ ಈ ಕೇಸ್ನಲ್ಲಿ.
ಇನ್ನು ವಿಧಾನ ಪರಿಷತ್ ಸಭಾಪತಿ ಹೊರಟ್ಟಿ ಅವರು ನಮ್ಮತ್ರ ಸಾಕ್ಷಿ ಇಲ್ಲ, ಆಡಿಯೋ ದಾಖಲೆಗಳಿಲ್ಲ ಅಂತ ನಿನ್ನೆಯಷ್ಟೇ ಹೇಳಿದ್ದರು. ಜೊತೆಗೆ ರಾಜ್ಯದಲ್ಲಿ ರಾಜಕೀಯ ಹೊಲಸಾಗ್ತಿದೆ ಅಂತ ಬೇಸರ ವ್ಯಕ್ತಪಡಿಸಿ ಪ್ರಕರಣ ಇಲ್ಲಿಗೆ ನಿಲ್ಲಿಸಿದ್ರೆ ಉತ್ತಮ ಅಂತ ಸಲಹೆನೂ ಕೊಟ್ಟಿದ್ರು. ಆದರೂ ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ವಹಿಸಿದೆ. ನಿನ್ನೆ ರಾತ್ರಿಯೇ ಬೆಳಗಾವಿ ಪೊಲೀಸರು ಪ್ರಕರಣವನ್ನ ಸಿಐಡಿಗೆ ಕೊಟ್ಟಿದ್ದು, ಸಿಐಡಿ ಪೊಲೀಸರು ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಬೆಳಗಾವಿ ಪೊಲೀಸರಿಂದ ಸಿಐಡಿಗೆ ಕೇಸ್ ಹಸ್ತಾಂತರವಾಗಿದೆ. ಸಚಿವೆ lakshmi hebbalkar ನೀಡಿದ ಬೈಗುಳದ ದೂರನ್ನ ಸಿಐಡಿಗೆ ಕೊಟ್ಟಿದ್ದಾರೆ. ct ravi ಕೊಟ್ಟಿದ್ದ ಹಲ್ಲೆ ಕೊಲೆಯತ್ನ ಕೇಸನ್ನೂ ಸಿಐಡಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಈಗಾಗಲೇ ತನಿಖೆ ಚುರುಕುಗೊಳಿಸಿರುವ ಸಿಐಡಿ ತಂಡ ಸದ್ದಿಲ್ಲದೆ ವಿಚಾರಣೆ ಶುರು ಮಾಡಿದೆ.
ಇವತ್ತು ಬೆಳಿಗ್ಗೆಯಿಂದ ಘಟನೆ ದಿನ ಸದನದಲ್ಲಿದ್ದ ಪರಿಷತ್ ಸದಸ್ಯರ ಹೇಳಿಕೆ ದಾಖಲಿಸುವ ಕೆಲಸವನ್ನ ತನಿಖಾಧಿಕಾರಿ ಮಾಡುತ್ತಿದ್ದಾರೆ. ಈಗಾಗಲೇ 3 ಕಾಂಗ್ರೆಸ್ ಸದಸ್ಯರ ವಿಚಾರಣೆ ಮಾಡಿ ಘಟನೆ ವೇಳೆ ಏನೇನಾಯಿತು ಅಂತ ಹೇಳಿಕೆ ಸಂಗ್ರಹಿಸಿದ್ದಾರೆ. ಜೊತೆಗೆ ಬಿಜೆಪಿ ಸದಸ್ಯರಿಗೂ ಫೋನ್ ಮಾಡಿ ಮಾಹಿತಿ ಸಂಗ್ರಹಕ್ಕೆ ಸತತ ಪ್ರಯತ್ನ ಮಾಡುತ್ತಿದ್ದಾರೆ. ಆದ್ರೆ ವಿಚಾರಣೆ ನಡೆಸ್ತಿರೋ ತನಿಖಾಧಿಕಾರಿಗಳಿಗೆ ಕೆಲ ಬಿಜೆಪಿ ಸದಸ್ಯರು ನಮಗೇನೂ ಗೊತ್ತಿಲ್ಲ ಅಂತಿದ್ದಾರಂತೆ. ಇನ್ನು ಕೆಲವರು ಫೋನ್ ಕೂಡ ಎತ್ತುತ್ತಿಲ್ವಂತೆ. ಬಿಜೆಪಿಯವರ ಹೇಳಿಕೆ ಸಂಗ್ರಹಿಸಲು ತನಿಖಾಧಿಕಾರಿ ಪರದಾಡುತ್ತಿದ್ದಾರೆ ಅನ್ನೋ ಮಾಹಿತಿನೂ ಸಿಕ್ಕಿದೆ. ಇನ್ನು ಪ್ರಕರಣವನ್ನ ಸಿಐಡಿಗೆ ವಹಿಸುತ್ತಿದ್ದಂತೆ ct ravi ಪತ್ರ ಸಮರ ಶುರು ಮಾಡಿದ್ದಾರೆ. ಸುಮಾರು 7 ಪುಟಗಳ ಪತ್ರ ಬರೆದಿರುವ ct ravi ಇದೇ ಪತ್ರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಪ್ರಮುಖರ ವಿರುದ್ಧ ಆರೋಪ ಹೊರಿಸಿದ್ದಾರೆ. ಸಭಾಪತಿಗೆ, ಗೃಹ ಸಚಿವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾರೆ. lakshmi hebbalkar, ಡಿಕೆ ಶಿವಕುಮಾರ್ ನನಗೆ ಜೀವ ಬೆದರಿಕೆ ಹಾಕಿದ್ರು. ಪರಿಷತ್ ಸದಸ್ಯ ಬೋಸರಾಜ್ ಸೇರಿ ಹಲವರು ಅವಾಚ್ಯವಾಗಿ ಬೈದ್ರು. ನನಗೆ ಜೀವ ಬೆದರಿಕೆ ಹಾಕಿದ್ದು ನನ್ನ ಮಾನಹಾನಿ ಮಾಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನೊಂದು ಕಡೆ ಸಭಾಪತಿಗಳು ಹಕ್ಕುಚ್ಯುತಿ ಮಂಡಿಸಲು ಅವಕಾಶ ಕೊಡಬೇಕು ಅಂತಾನು ಕೇಳಿ ಒಟ್ಟು 7 ಪುಟಗಳ ವಿಸ್ತಾರವಾದ ದೂರು ನೀಡಿದ್ದಾರೆ ಎಂಎಲ್ಸಿ ct ravi. Governor ಅಂಗಳಕ್ಕೆ ಬಿಜೆಪಿ ನಿಯೋಗ. ct ravi ಅಶ್ಲೀಲ ಮಾತಿನ ಪ್ರಕರಣವನ್ನ ಸರ್ಕಾರ ಸಿಐಡಿಗೆ ವಹಿಸಿದೆ. ಇದರ ಮಧ್ಯೆಯೇ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ಗೆ ದೂರು ಕೊಟ್ಟಿದ್ದಾರೆ.
ಇಷ್ಟು ವರ್ಷದಾಗಿ ಯಾರು ಸರ್ಕಾರ ನಡೆಸೇ ಇಲ್ಲ. ಇವೆಲ್ಲವನ್ನ ಕೂಡ ಗೌರವಾನ್ವಿತ ರಾಜ್ಯಪಾಲರಿಗೆ ವಿನಂತಿ ಮಾಡಿದಿರಿ. ಅವರ ಪ್ರಾಣದ ರಕ್ಷಣೆ ದೃಷ್ಟಿಯಿಂದ ct ravi ಅವರಿಗೆ ಸೂಕ್ತವಾದಂಥ ಬಂದೋಬಸ್ತ್ ಕೊಡಬೇಕು. ಮತ್ತೆ ಈ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ನಡಿಬೇಕು. ಯಾವ ಮಂತ್ರಿ ಫೋನ್ ಮಾಡ್ತಾ ಇದ್ರು, ಮುಖ್ಯಮಂತ್ರಿ ಮಾಡ್ತಾ ಇದ್ರ, ಉಪಮುಖ್ಯಮಂತ್ರಿ ಮಾಡ್ತಾ ಇದ್ರ, ಇದು ಸಾಬೀತಾಗಬೇಕು. ಈ ಸಾಬೀತಾದ್ರೆ ಈ ಕೇಸು ನಿಜಾಂಶ ಹೊರಬಡುತ್ತದೆ. ಪೊಲಿಟಿಕಲ್ ಅಲ್ಲ ಅನ್ನೋದು ಕ್ಲೀನ್ ಆಗಿ ಗೊತ್ತಾಗ್ತದೆ.
ct ravi ಮಹಿಳಾ ನಿಂದಕರು ಅಂತ ಕಾಂಗ್ರೆಸ್ ಪ್ರಕರಣವನ್ನ ಸಿಐಡಿಗೆ ವಹಿಸಿದೆ. ಹೆಬ್ಬಾಳ್ಕರ್ ಸೇರಿ ಅನೇಕ ಕಾಂಗ್ರೆಸ್ ನಾಯಕರು ಕೊಲೆ ಬೆದರಿಕೆ ಹಾಕಿದ್ದಾರೆ ಅಂತ ct ravi ಪತ್ರ ಸಮರದ ಜೊತೆಗೆ ರಾಜ್ಯಪಾಲರ ಅಂಗಳಕ್ಕೂ ಬಿಜೆಪಿ ಪ್ರಕರಣವನ್ನ ಕೊಂಡೊಯ್ದಿದೆ. ವಿಧಾನ ಪರಿಷತ್ನಲ್ಲಿ ನಡೆದ ಬೆಳವಣಿಗೆಯಿಂದ ರಾಜ್ಯಕ್ಕೇನೂ ಲಾಭವಿಲ್ಲ. ಆದರೆ ನಮ್ಮ ರಾಜ್ಯದ ರಾಜಕೀಯ ಎಷ್ಟು ಅಧೋಗತಿಗೆ ಹೋಗ್ತಿದೆ ಎನ್ನುವುದಕ್ಕೆ ಇದೊಂದು ಶಾಶ್ವತ ಉದಾಹರಣೆಯಾಗಿ ನಿಲ್ಲೋದರಲ್ಲಿ ಅನುಮಾನವೇ ಇಲ್ಲ. Bureau report, News18.